ನಮಸ್ಕಾರ ರೀ ಎಲ್ಲರಿಗೂ. ಇವತ್ತೊಂದು ರೆಸಿಪಿ ಮಾಡೀವ್ರಿ ನಾವು. ಅದು ಏನಂತೀರೇನ್ರಿ, ಇಲ್ಲೇ ಮಾಡೇದೀವಿ, ಈಗ ತೋರಿಸ್ತೀವಿ ನೋಡ್ರಿ. ಅದನ್ನು ಹೆಂಗೆ ಮಾಡೋದು ಅನ್ನೋದು. ಅನ್ನದ ಜೊತೆ ಆಗಲಿ ರೊಟ್ಟಿ ಜೊತೆ ಆಗಲಿ ಹಚ್ಕೊಂಡು ತಿಂದ್ರೆ ಭಾರಿ ಬೆಸ್ಟ್ ಹತ್ತತ್ರಿ. Ammana aduge ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡ್ರಿ ಹೀರಿಕಾಯಿ ತೊಗೊಂಡೀವ್ರಿ. ನೋಡ್ರಿ ಈಗ ಬೆಳ್ಳುಳ್ಳಿ ತೊಗೊಂಡೀವ್ರಿ. ಬೆಳ್ಳುಳ್ಳಿ ಆದ ನಂತರ ಮೆಣಸಿನ್ಕಾಯಿ ತೊಗೊಂಡೀವ್ರಿ. ಮೆಣಸಿನ್ಕಾಯಿ ಆದ ನಂತರ ಇವು ಉದ್ದಿನ ಬೇಳೆ ಅದಾವ್ರಿ. ಉದ್ದಿನ ಬೇಳೆ ಆದ ನಂತರ ಜೀರಿಗೆ ಇದಾವ್ರಿ. ಜೀರಿಗೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕಿರನ ಚಟ್ನಿ ಚಲೋ ಆಕತ್ರಿ. ಇದು ರುಚಿಗೆ ತಕ್ಕಷ್ಟು ಉಪ್ಪು ಐತ್ರಿ. ಉಪ್ಪು ಆದ ನಂತರ ಇಲ್ಲಿ ಶೇಂಗಾ ಅದಾವ್ರಿ. ಶೇಂಗಾ ಆದ ನಂತರ ನೋಡ್ರಿ ಈಗ ಹೀರಿಕಾಯಿ ಈ ರೀತಿ ಒಂದು ಸ್ವಲ್ಪ ಎರಡು ಕಡೆ ತೆಗಿಬೇಕ್ರಿ. ಅದನ್ನು ತೆಗೆದ ಕೇಸಿಂದ ಈ ರೀತಿ ಮ್ಯಾಗಿಂದೆಲ್ಲ ಹೆರದ್ ತೆಗಿಬೇಕ್ರಿ. ಚಮಚದ್ಲ್ಯಾರ ತೆಗಿಬೋದು, ಇಲ್ಲಾದ್ರೆ ಅದು ತೆಗಿದ ಇದು ಸಿಗ್ತೈತಿ, ಅದ್ರಲ್ಯಾರ ತೆಗಿಬೋದು ರೀ. ನಾವಂತೂ ಚಮಚದ್ಲೆ ತೆಗಿಯಾಕ್ತೀವಿ ನೋಡ್ರಿ ಈ ರೀತಿ. ನೋಡ್ರಿ ಅಷ್ಟು ಇದೇ ರೀತಿ ಮಾಡಿ ಇಟ್ಕೊಂಡಿವ್ರಿ ನಾವು. ನೋಡ್ರಿ ಇಲ್ಲೇ ಈ ರೀತಿ ಒಂದು ಸ್ವಲ್ಪ ದಪ್ಪ ದಪ್ಪ ಹಂಗೆ ಹೆರ್ಚಾಕತ್ತೀವ್ರಿ. ಯಾಕಂದ್ರೆ ಎಣ್ಣೆಗೆ ಹಾಕಿ ಒಂದು ಸ್ವಲ್ಪ ಇದನ್ನು ಮಾಡಿದ್ದಿಂದ ಮತ್ತು ಮೆತ್ತಗನ ಹಾಕವ್ರಿ, ಅವೇನ ಮಿಕ್ಸಿಗೆ ಹಾಕೋದೈತಿ. ನೋಡ್ರಿ ಈಗ ಅಷ್ಟು ಕಟ್ ಮಾಡಿ ಇಟ್ಕೊಂಡಿವಿ ನೋಡ್ರಿ. ಇವು ಹೀರಿಕಾಯಿ ಸೌತೆಕಾಯಿ ಹಂಗೆ ಹೆರಿಚೆ ಹಂಗೆ ಇದನ್ನು ಮಾಡಬಾರ್ದು ರೀ, ಒಂದು ಸ್ವಲ್ಪ ತಿಂದು ನೋಡ್ಬೇಕ್ರಿ. ನೋಡ್ರಿ ಈಗ ಗ್ಯಾಸ್ ಮೇಲೆ ಒಂದು ಕಡಾಂಗಿ ಇಟ್ಟು ಎಣ್ಣೆ ಹಾಕಿದೀವಿ ರೀ. ಎಣ್ಣೆ ಕಾದೈತಿ, ಉದ್ದಿನ ಬೇಳೆ ಹಾಕಿದೀವಿ ರೀ. ಉದ್ದಿನ ಬೇಳೆ ಆದ ನಂತರ ಬೆಳ್ಳುಳ್ಳಿ ಹಾಕಿದೀವಿ ನೋಡ್ರಿ. ಬೆಳ್ಳುಳ್ಳಿ ಆದಿಂದ ಜೀರಿಗೆ ಹಾಕಾಕತ್ತೀವಿ ರೀ. ಜೀರಿಗೆ ಆದಿಂದ ಶೇಂಗಾ ಹಾಕಿದೀವಿ ನೋಡ್ರಿ. ಈಗ ಶೇಂಗಾ ಆದಿಂದ ಒಂದು ಐದರಿಂದ ಅಥವಾ ಆರು ಮೆಣ್ಸಿನ್ಕಾಯಿ ಹಾಕೀವಿ ರೀ. ಯಾಕಂದ್ರೆ ಮೆಣ್ಸಿನ್ಕಾಯಿ ಖಾರ ಇರೋದಿಲ್ಲ ರೀ ಈಗೇನು ಜಾಸ್ತಿ, ನಾವು ಒಂದು ಸ್ವಲ್ಪ ಜಾಸ್ತಿನ ಹಾಕೀವಿ ರೀ ಮೆಣ್ಸಿನ್ಕಾಯಿ, ನೀವು ನೋಡ್ಕೊಂಡು ಹಾಕ್ರಿ. ಅವನೊಂದು ಸ್ವಲ್ಪ ಕರ್ಕೊಂಡಿಂದ ಇಲ್ಲಿ ನೋಡ್ರಿ ಈಗ ಕಟ್ ಮಾಡಿಟ್ಟಂಥ ಹೀರಿಕಾಯಿ ಸೇರ್ಸಾಕತ್ತೀವಿ ನೋಡ್ರಿ ಕಡಾಂಗಿಗೆ. ನೋಡ್ರಿ ಈ ರೀತಿ ಅಷ್ಟು ಕೂಡ್ಸ್ಯಾನ ಹುರ್ಕೋಬೇಕ್ರಿ ಇದನ್ನು. ಮತ್ತೆ ಚಟ್ನಿ ಅಂತೂ ಭಾರಿ ಬೆಸ್ಟ್ ಆಕೈತ್ರಿ. ನೀವು ಈ ರೀತಿ ಮಾಡ್ಕೊಂಡು ತಿಂದು ನೋಡ್ರಿ. ಅನ್ನಕ್ಕೂ ಬರ್ತೈತ್ರಿ ಇದು, ರೊಟ್ಟಿ ಚಪಾತಿಗೂ ಬರ್ತೈತಿ. ಬಿಸಿ ಬಿಸಿ ರೊಟ್ಟಿಯಾಗಂತೂ ತೀರಾ ಭಾರಿ ಬೆಸ್ಟ್ ಹತ್ತೈತ್ರಿ. ಅನ್ನ ತುಪ್ಪ ಚಟ್ನಿನೂ ತಿನ್ಬೋದು ರೀ, ಚಲೋ ಹತ್ತೈತಿ. ನೋಡ್ರಿ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಈ ರೀತಿ ತಿರುವಾಡ್ಬೇಕ್ರಿ. ಮತ್ತೊಂದು ಸ್ವಲ್ಪ ಉರಿ ಅಗ್ದಿ ಸ್ಲೋ ಇಡ್ಬೇಕ್ರಿ, ಭಾಳ ಜೋರು ಇಡಬಾರ್ದು. ನೋಡ್ರಿ ಈಗ ಹುರ್ದು ತಕ್ಕೊಂಡದೀವಿ, ರೆಡಿ ಆಗ್ಯಾವು. ಇಲ್ಲೇ ಮಿಕ್ಸಿ ಜಾರಿಗೆ ಹಾಕಾಕತ್ತೀವಿ ನೋಡ್ರಿ ಈಗ ಅಷ್ಟು ಸೇರಿಸಿ.
ಈ ಬ್ಯಾಸ್ಗೆ ದಿವ್ಸಿಗೆ ಈ ರೀತಿ ಒಂದು ಸ್ವಲ್ಪ ಏನರ ಏನರ ಚಟ್ನಿ ಆಗಲಿ ಉಪ್ಪಿನಕಾಯಿ ಆಗಲಿ ಯಾವ್ದಾರ ಇದ್ರನ ಊಟ ಚಲೋ ಹತ್ತತ್ರಿ. ನೋಡ್ರಿ ಈಗ ಇಲ್ಲೇ ಕರಿಬೇವು ಹಾಕಾಕತ್ತೀವಿ ರೀ. ಕರಿಬೇವು ಆದ ನಂತರ ಕೊತ್ತಂಬರಿ ಹಾಕಿದೀವಿ ನೋಡ್ರಿ. ಕೊತ್ತಂಬರಿ ಅದಿಂದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ನೋಡ್ರಿ. ಈಗ ಉಪ್ಪು ಆದಿಂದ ನೋಡ್ರಿ ಈಗ ಮಿಕ್ಸಿಗೆ ಹಾಕೊಂಡು ಬಂದೀವಿ ಇಲ್ಲೇ ಸಣ್ಣಂಗೆ. ನೋಡ್ರಿ ಈಗ ತೋರ್ಸಾತದೀವಿ, ರೆಡಿ ಆಗೈತ್ರಿ ಹೀರಿಕಾಯಿ ಚಟ್ನಿ. ನೋಡ್ರಿ ಇದು ನೋಡಕ್ಕೆ ಎಷ್ಟು ಕಲರ್ ಚಂದ ಆಗೈತ್ರಲ್ಲ, ತಿನ್ನಕ್ಕೆ ಬಾಯಾಗ ಅಷ್ಟ ಟೇಸ್ಟ್ ಆಗೈತ್ರಿ ಇದು. ನೋಡ್ರಿ ಪಲ್ಯ ಐತಿ ತಿಂದು ತಿಂದು ಬೇಜಾರಾದಾಗ ಈ ರೀತಿ ಚಟ್ನಿ ಮಾಡ್ಕೋಬೋದ್ರಿ, ಚಲೋ ಅನ್ನಿಸ್ತೈತಿ. ನೀವು ಕಲ್ಲಾಗಾದರೂ ಜಜ್ಬೋದು ರೀ, ಖಾರ ಕಲ್ಲಾಗ, ಇಲ್ಲಂದ್ರೆ ಮಿಕ್ಸಿಗೆ ಹಾಕ್ಬೋದು ರೀ. ಇದೊಂದು ಸ್ವಲ್ಪ ಪೂರ್ತಿ ಸಣ್ಣ ಆಕತ್ರಿ ಮಿಕ್ಸಿಗೆ ಹಾಕಿದ್ದ. ಕಲ್ಲಾಗಾದ್ರೆ ಏನೈತಿ ಒಂದು ಸ್ವಲ್ಪ ದಪ್ಪ ದಪ್ಪ ಆಕತ್ರಿ, ಅದು ಒಂಥರ ಟೇಸ್ಟ್ ಹತ್ತೈತಿ. ಈಗ ನೋಡ್ರಿ ಇಲ್ಲೇ ಬಿಸಿ ಬಿಸಿ ಅನ್ನದ ಮೇಲೆ ತುಪ್ಪ ಹಾಕಕತ್ತೀವಿ ನೋಡ್ರಿ. ಈ ರೀತಿ ತುಪ್ಪ ಹಾಕಿ ಚಟ್ನಿ ಹಾಕೊಂಡು ಕಿಶಿಂದ ತಿಂದ್ರಂತೂ ಭಾರಿ ಬೆಸ್ಟ್ ಹತ್ತತ್ರಿ, ಟೇಸ್ಟ್ ಆಕತಿ. ಬಿಸಿ ರೊಟ್ಟಿಯಾಗೂ ಚಲೋ ಅನ್ನಿಸ್ತತ್ರಿ, ಚಪಾತಿಯಾಗೂ ಚಲೋ ಅನ್ನಿಸ್ತತಿ. ನೋಡ್ರಿ ಈಗ ಈ ರೀತಿ ಕಲಸ್ಕೊಂಡು ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಹತ್ತತ್ರಿ. ನೋಡ್ರಿ ಈಗ ತೋರ್ಸಾಕತ್ತೀವಿ ಇಲ್ಲೇ ಅನ್ನ ತುಪ್ಪ ಚಟ್ನಿ ಕಲಿಸೆ. ನೋಡ್ರಿ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.